ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೈಸೂರು ಮೂಡ ಕರ್ಮಕಾಂಡಕ್ಕೆ ಸ್ಫೋಟಕ ತಿರುವು ಬಂದಿದೆ. ಅಂದ್ರೆ ಇದರಲ್ಲಿ ರೂಲಿಂಗ್ ಪಾರ್ಟಿ ಸಿಎಂ ಅಷ್ಟೇ ಅಲ್ಲ, ಅಪೋಸಿಷನ್ ಪಾರ್ಟಿ ಕೂಡ ಇನ್ವಾಲ್ವ್ ಆಗಿದೆ ಅಂತ ಹೇಳಿ ಖುದ್ದು ಮುಖ್ಯಮಂತ್ರಿಗಳು ಕೆಲವು ಮಹತ್ವದ ಡಾಕ್ಯುಮೆಂಟ್ ಅನ್ನ ರಿಲೀಸ್ ಮಾಡೋದ್ರ ಮೂಲಕ ಇದೀಗ JDS ನ ಪ್ರಭಾವಿ ನಾಯಕರು, BJP ಯ ಪ್ರಭಾವಿ ನಾಯಕರ ಹೆಸರುಗಳನ್ನ ಅದರಲ್ಲಿ ಇನ್ವಾಲ್ವ್ ಮಾಡುವ ಮೂಲಕ ಇಡೀ ಪ್ರಕರಣಕ್ಕೆ ಹೊಸ ತಿರುವು ಬಂದಿದೆ. ಅಂದ್ರೆ ಈ ಸರ್ಕಾರದ ವಿರುದ್ಧ ಮೈಸೂರು ಚಲೋ ಯಾತ್ರೆಗೆ ಸಜ್ಜಾಗ್ತಿರುವಂತಹ BJP ಮತ್ತು JDS ಇದೀಗ ತಮ್ಮದೇ ಪಕ್ಷದ ನಾಯಕರು ಈ ಕರ್ಮಕಾಂಡದ ಒಂದು ಭಾಗವಾಗಿರೋದಕ್ಕೆ ಉತ್ತರ ಕೊಡುವಂತಹ ಪರಿಸ್ಥಿತಿ ಕೂಡ ಬಂದಿದೆ. ಇದರ ಜೊತೆಗೆ ಮುಖ್ಯಮಂತ್ರಿಗಳು ಎತ್ತಿರುವಂತಹ ಕೆಲವು ಪ್ರಶ್ನೆಗಳಿಗೂ ಕೂಡ ಇದೀಗ ಪ್ರತಿಪಕ್ಷಗಳು ಉತ್ತರ ಕೊಡುವ ಒಂದು ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಈ ಪ್ರಕರಣ ಯಾವ ರೀತಿಯ ಜಟಿಲತೆಯನ್ನ ಪಡ್ಕೋತಾ ಇದೆ, ಯಾವ ದಿಕ್ಕನ್ನ ಪಡ್ಕೋತಾ ಇದೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸಿಎಂ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಕರೆದ್ರು ಮತ್ತು ಇಡೀ ಪ್ರಕರಣದ ವಿವರಗಳನ್ನು ಇಂಚಿಂಚಾಗಿ ಬಿಚ್ಚಿತ್ತು. ಸದನದಲ್ಲಿ ಅವರು ಹೇಳ್ಬೋದಿತ್ತು, ಆದರೆ ಪ್ರತಿಪಕ್ಷಗಳ ಗದ್ದಲದ ಮಧ್ಯೆ ಇದನ್ನ ಹೇಳಕ್ ಆಗಲ್ಲ ಅನ್ನೋದನ್ನ ದೃಷ್ಟಿಲಿ ಇಟ್ಕೊಂಡೆ ಅವರಲ್ಲಿ ಮಾತಾಡೋಕ್ಕೆ ಅವಕಾಶ ಕಲ್ಪಿಸ್ಕೊಡ್ಲಿಲ್ಲ ಅನ್ನೋದು ಅವ್ರ ಮಾತಿಂದ ಪರೋಕ್ಷವಾಗಿ ವ್ಯಕ್ತ ಆಗ್ತಿತ್ತು. ಅವರು ಏನ್ ಮಾತಾಡಿದ್ದಾರೆ ಅನ್ನುವ ಡೀಟೇಲ್ಸಿಗೆ ಹೋಗೋದಕ್ಕಿಂತ ಮೊದಲು ಅವ್ರ ಜೊತೆ ಇದ್ದಂತಹ ಭೈರತಿ ಸುರೇಶ್ ನಗರಾಭಿವೃದ್ಧಿ ಮಂತ್ರಿ ಒಂದು ಬಾಂಬ್ ಹಾರಿಸಿದ್ರು. ಎಲ್ಲ ಸಿ ಎಂ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮುಗಿದ ನಂತರ ಹೇಳಪ್ಪ ಭೈರತಿ ಅಂತಂತಾರೆ, ಅವ್ರು ಒಂದು ಪಟ್ಟಿ ರಿಲೀಸ್ ಮಾಡ್ತಾರೆ. ಆ ಪಟ್ಟಿನಲ್ಲಿ ಮೂಡಾ ಫಲಾನುಭವಿಗಳಲ್ಲಿ ಹೆಚ್ಚು ಕಮ್ಮಿ ಸಿ ಎಂ ಲ್ಯಾಂಡ್ ಮೂರು ಎಕರೆ ಹದಿನಾರು ಗುಂಟೆ ಇದೆಯಲ್ಲ, ಹೆಚ್ಚು ಕಮ್ಮಿ ಅಷ್ಟೇ ಲ್ಯಾಂಡು ಮತ್ತು ಅದಕ್ಕಿಂತ ಜಾಸ್ತಿ ಲ್ಯಾಂಡು ಕೆಲವರು ಮೂಡಾ ಫಲಾನುಭವಿಗಳಲ್ಲಿ JDS ಮತ್ತು BJP ಇರೋ ಲಿಸ್ಟ್ ರಿಲೀಸ್ ಮಾಡಿದ್ರು. BJP ಮತ್ತು JDS ಕೂಡ ದೊಡ್ಡ ಮಟ್ಟದಲ್ಲಿ ಫಲಾನುಭವಿ, ಯಾರ ಹೆಸರು? ಜಿ ಟಿ ದೇವೇಗೌಡರು. ಅವರನ್ನ ವಿಧಾನಸಭೆ ಫ್ಲೋರ್ ಲೀಡರ್ ಮಾಡೋದಕ್ಕೆ JDS ಹೋಗಿತ್ತು. ಅದಾದ ಮೇಲೆ ಸಾರಾ ಮಹೇಶ್, ಕುಮಾರಸ್ವಾಮಿ ಅವರ ಆಪ್ತರು, ಜೊತೆಗೆ ಇನ್ಯಾರೋ ಶೇಖರು, ವಿಶ್ವನಾಥ್ BJP ಯಿಂದ, ಇನ್ ಕೆಲವು BJP ಲೀಡರು ಮಂಜೇಗೌಡ ಅವ್ರದ್ದಂತೂ ಮೂರ್ನಾಲ್ಕು ಕಡೆ ಇದೆ ಫಲಾನುಭವಿಗಳ ಪಟ್ಟಿ, ಸರ್ಕಾರದ ಪಟ್ಟಿ ರಿಲೀಸ್ ಮಾಡಿದ್ರು. ಅಂದ್ರೆ ಯಾವ ಪ್ರಕರಣವನ್ನ ಇಟ್ಕೊಂಡು ಇಡೀ ಸರ್ಕಾರವನ್ನು ಅಲ್ಲಾಡಿಸೋದಕ್ಕೆ ಹೋಗ್ತಿತ್ತೋ ಆ ಪ್ರಕರಣದ ಹಿಂದೆ ಇನ್ನಷ್ಟು ಬಗೆದಾಗ ಅಲ್ಲಿ ಪ್ರತಿಪಕ್ಷಗಳ ಬುಡಕೆ ತಿರುಗುಬಾಣವಾಗುವಂತಹ ಒಂದು ಅಸ್ತ್ರವನ್ನ ಇವತ್ತು ರಾಜ್ಯ ಸರ್ಕಾರ ಸಿಎಂ ಅವರು ಬಿಡೋದ್ರ ಮೂಲಕ ಈ ಪ್ರಕರಣ ಹೊಸ ತಿರುವನ್ನ ಪಡ್ಕೋತು. ಈಗ ಭೈರತಿ ಸುರೇಶ್ ಅವರು ಯಾವ ರೀತಿ ಡೀಟೇಲ್ಸ್ ಅನ್ನು ಕೊಡ್ತಾರೆ ನೋಡ್ಕೊಂಬರೋಣ ಬನ್ನಿ.
ನಮ್ಮ ಸ್ಪೀಕರ್ ಹತ್ರ ನಾನು ಭಾಳ ಗಲಾಟೆ ಮಾಡಿದೆ.
ನೀವು ಕೇಳ್ತಾ ಇದ್ರಲ್ಲ ಯಾಕೆ ಹೌಸಲ್ಲಿ ಹೇಳಿಲ್ಲ ಅಂತ, ಅದೇ ನಾನು ಹೇಳ್ತಾ ಇದ್ದೀನಿ ರೀ, ಕೇಳಿಸ್ಕೊಳ್ಳಿ ಸ್ವಾಮಿ. ನಾನು ಹೇಳಿ ನಾನು ಭಾಳ ಗಲಾಟೆ ಮಾಡಿದೆ, ನಮಗೆ ಅವಕಾಶ ಮಾಡಿಕೊಡಿ ನಾನು ಹೇಳ್ತೀನಿ ಅಂತ ಅಂತ. ಆದರೆ ಸ್ಪೀಕರು ರೂಲಲ್ಲಿ ಇದನ್ನ ಅಲೋ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬಿಟ್ರು. ನನಗೂ ಸ್ಪೀಕರು ಮಾತಾಡಬಾರ್ದು ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿ ಕೂರಿಸ್ಬಿಟ್ರು. ಇಲ್ಲಾಂದರೆ ನಾನು ಅಲ್ಲೇನೇ ಇವ್ರದ್ದು ಬಂಡವಾಳ ಎಲ್ಲ ಬಿಚ್ಚಿಡ್ತಾ ಇದ್ದೆ. ಈಗ ನೋಡಿ, ವಿರೋಧ ಪಕ್ಷದ ನಾಯಕರುಗಳು ಸ್ವಂತದವರು ಅಥವಾ ಅವ್ರ ರಿಲೇಟಿವ್ಸು, ಅವರ ಫ್ರೆಂಡ್ಸು, ಅವ್ರ ಸ್ನೇಹಿತರುಗಳಿಗೆ ಕೊಟ್ಟಿರುವಂಥದ್ದು ಭಾಳಷ್ಟಿದೆ. ಮಠಗಳಿಗೆ ಅವಕ್ಕೆ ಇವು ಕೊಟ್ಟಿದ್ದೀನಿ, ನಾನು ಅದನ್ನು ಹೇಳೋಕ್ಕೆ ಹೋಗಲ್ಲ. ವಿದ್ಯಾಸಂಸ್ಥೆಗಳಿಗೆ ಬದಲಿ ನಿವೇಶನಗಳು ಕೊಟ್ಟಿರೋದು ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ, ಅದೆಲ್ಲ ಒಳ್ಳೆ ಕೆಲಸಕ್ಕೆ.
ಬಟ್ ಅದು ಸೇರಿ ಹೇಳಿ ಸರ್, ಪರವಾಗಿಲ್ಲ.
ರಾಂಗ್ ಅಂತ ಹೇಳ್ತಾ ಇಲ್ಲ ನಾನು ಇದನ್ನು, ಇದು ರಾಂಗ್ ತಪ್ಪು ಕೊಟ್ಟಿರೋದು ಅಂತ ನಾನು ಹೇಳ್ತಾ ಇಲ್ಲ. ಕಾನೂನು ಅಡಿಯಲ್ಲೇ ಕೊಟ್ಟಿರೋದು, ಅದು ಕೊಟ್ಟರೆ ಇದು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇರೋದು. ಅದರಿಂದ ಇನ್ಕಲ್ಲು ಸರ್ವೆ ನಂಬರ್ ಮುನ್ನೂರ ಮೂವತ್ತೇಳು ಒಂದು ಎಕರೆ ಮಂಜೇಗೌಡ, ಈರ್ನಗೆರೆ ಹದಿನಾಲ್ಕು ಬಾರ್ ಒಂದು ಸರ್ವೆ ನಂಬರ್ ಎರಡು ಎಕರೆ ಇಪ್ಪತ್ತೈದು ಕುಂಟೆ G T Deve Gowda, Madagalli survey number ಹದಿನೇಳು ಒಂದು ಎಕರೆ G T Deve Gowda, Devanur survey number ತೊಂಬತ್ತೊಂದು ಎರಡು ಎಕರೆ ಇಪ್ಪತ್ತೈದು ಕುಂಟೆ C N Manjegowda, Nachanahalli survey number ಇಪ್ಪತ್ತು ಇಪ್ಪತ್ನಾಲ್ಕು ಒಂದು ಎಕರೆ ಇಪ್ಪತ್ತಾರು ಕುಂಟೆ ಶೇಖರ್, ಕೆಸರೆ ಸರ್ವೆ ನಂಬರ್ ನಾನ್ನೂರೈವತ್ತು ನಾನ್ನೂರು ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಮಂಜೇಗೌಡ, ಬೆಲವತ್ತ ಸರ್ವೆ ನಂಬರ್ ಮೂವತ್ತೆರಡು H Vishwanath H Vishwanath, Hootagalli survey number ನಲವತ್ತು ಬಾರ್ ಒಂದು Gangaraju, Kupluru Gangaraju, Mysuru survey number ಎಂಬತ್ತಾರು ಮಂಜೇಗೌಡ, ಅದನ್ನು ಏಳು ಎಕರೆ ಎಂಟು ಕುಂಟೆ. ಮತ್ತು ಅಯ್ಯನುಂಡಿ ಸರ್ವೆ ನಂಬರ್ ಹದಿನಾರು ಶಿವಕುಮಾರ್, ದಟ್ಟಗಳ್ಳಿ ಸರ್ವೆ ನಂಬರ್ ನೂರ ಮೂವತ್ತು ಬಾರ್ ಮೂರು ಸಾರಾ ಮಹೇಶ್ ಅವರ ಲೆಟ್ರ್ ಮೇಲೆ ಕೊಟ್ಟಿರುವಂಥದ್ದು. ಯಾರಿಗೆ ಕೊಟ್ಟವರು ಈಗ ಮುಂದೆ ನಮ್ಮ ಕಮಿಟಿ ಹಾಕಿದ್ದೀವಲ್ಲ, ಜುಡಿಷಿಯಲ್ ಕಮಿಟಿ, ಆ ಕಮಿಟಿ ಮುಂದೆ ಡಾಕ್ಯುಮೆಂಟ್ ಕೊಡ್ತೀವಿ.
ಎನ್ಕ್ವೈರಿ ಆದಮೇಲೆ
ಮತ್ತು ಇನ್ನೊಂದು ಬೋಗಾದಿ ಸರ್ವೆ ನಂಬರ್ ನೂರ ಎಪ್ಪತ್ತು, ಸರ್ವೆ ನಂಬರ್ ನೂರ ಎಪ್ಪತ್ತೊಂದು, ಸರ್ವೆ ನಂಬರ್ ನೂರ ಎಪ್ಪತ್ತ್ಮೂರು, ಎರಡು ಎಕರೆ ಹನ್ನೊಂದು ಕುಂಟೆ ಸಾರಾ ಮಹೇಶ್ ಸಾರಾ ಮಹೇಶ್. ಅದಾದ ನಂತರ ಮಾನ್ಯ ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿಯವರು, ಎಲ್ಲಿದು HD Kumaraswamy ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ HD Kumaraswamy ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ.
ಇಂಪಾರ್ಟೆಂಟ್ ವಿಚಾರ ನಾನು ಹೇಳಲಿಲ್ಲ, ಬೈರತಿ ಸುರೇಶ್ ಹೇಳಿದ್ರಲ್ಲಿ ಕುಮಾರಸ್ವಾಮಿ ಅವ್ರ ಹೆಸರು ಕೂಡ ಇತ್ತು.
ಅವ್ರು ಡಾಕ್ಯುಮೆಂಟ್ಸ್ ಅನ್ನ ರಿಲೀಸ್ ಮಾಡಿ ಕುಮಾರಸ್ವಾಮಿ ಅವರಿಗೆ ಮೈಸೂರಲ್ಲಿ ಇಂಡಸ್ಟ್ರಿಯಲ್ ಸೈಟ್ ಅಲಾಟ್ ಆಗಿದೆ. ಎರಡು ಸಾವಿರದ ಮುನ್ನೂರ ಮೂವತ್ಮೂರು ಚದರ ಗಜ, ಅಡಿಯಲ್ಲ ಚದರ ಗಜ. ಮತ್ತು ಅದಕ್ಕೆ ಬದಲಿ ಅದು ಪೂರ್ತಿ ಪ್ರಮಾಣದಲ್ಲಿ ಅಳತೆ ಇಲ್ಲ, ಅದರ ಬದಲಿಗೆ ನಮಗೆ ಬೇರೆ ನಿವೇಶನ ಕೊಡಿ ಅಂತ ಬರ್ಕೊಟ್ಟಿರೋ ಡಾಕ್ಯುಮೆಂಟ್ ಅನ್ನು ರಿಲೀಸ್ ಮಾಡಿ ಕುಮಾರಸ್ವಾಮಿ ಅವರು. ಅಂದ್ರೆ ಇದು ಕುಮಾರಸ್ವಾಮಿ ಅವರು ಇದ್ದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಅವರೇನು ಡಾಕ್ಯುಮೆಂಟ್ ಅನ್ನು ರಿಲೀಸ್ ಮಾಡಿ ಕುಮಾರಸ್ವಾಮಿ ಅವ್ರದ್ದು ನಿವೇಶನ ಇದೆ, ಕೈಗಾರಿಕೆ ನಿವೇಶನ ಇದೆ ಅನ್ನೋದು. ಅಂದ್ರೆ ನಮಗೆ ಇದೆಲ್ಲ ಈಗ ಎಕರೆಗಟ್ಟಲೆ ಭೂಮಿ ಈ JDS ಲೀಡರ್ದು BJP ಲೀಡರ್ದು ಇದೆ ಅಂತಂದ್ರೆ ಈ Congress ಅನ್ನ ಸಿದ್ದರಾಮಯ್ಯನನ್ನ ಅಟ್ಯಾಕ್ ಮಾಡಕ್ಕೆ ಅವ್ರಿಗೆ ಏನ್ ಮೊರಾಲಿಟಿ ಬಂತು? ಈಗ ಹೌಸ್ ಅಲ್ಲಿ ಸಿದ್ದರಾಮಯ್ಯನವರ ಇಶ್ಯೂಸ್ ಅನ್ನ ಇಟ್ಕೊಂಡು ಅವರು ಹೋರಾಟ ಮಾಡೋ ಸಂದರ್ಭದಲ್ಲಿ ಈ ಇಶ್ಯೂನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ? ಇದನ್ನ ಯಾಕೆ ಮುಚ್ಚಿಟ್ರು? ಇದನ್ನ ಯಾಕೆ ಮುಚ್ಚಿಟ್ರು? ಅವ್ರದೇ ಪಕ್ಷದ ಕೆಲವು ಪ್ರಭಾವಿ ನಾಯಕರು ಇಲ್ಲಿ ಭೂಮಿ ಫಲಾನುಭವಿಗಳು ಆಗಿರೋದನ್ನ ಯಾಕೆ ಮುಚ್ಚಿಟ್ರು ಪ್ರತಿಪಕ್ಷಗಳು? ಹೀಗಾಗಿ ಪ್ರತಿಪಕ್ಷಗಳ ಹೋರಾಟ ಎಷ್ಟರ ಮಟ್ಟಿಗೆ ಕ್ರೆಡಿಬಲ್ ಆಗಿದೆ, ಎಷ್ಟರ ಮಟ್ಟಿಗೆ ಅನ್ಬಯಾಸ್ಡ್ ಆಗಿದೆ? ಈ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾಗುತ್ತೆ ಪೊಲಿಟಿಕಲ್ ಪಾರ್ಟೀಸು. ಈಗ ನಾಳೆನ ನಡೆದು ಕುಮಾರಸ್ವಾಮಿ ಜೊತೆ ಡಿಸ್ಕಸ್ ಮಾಡಿ ಅವ್ರು ಪಾದಯಾತ್ರೆ ಶುರು ಮಾಡ್ತಾರೆ. ಪಾದಯಾತ್ರೆ ಶುರು ಮಾಡ್ಬೇಕಾದ್ರೆ ನಾವು ಜಿ ಟಿ ದೇವೇಗೌಡರಂದು ಹೇಳ್ತೀವಿ, ಸಾರಾ ಮಹೇಶ್ದು ಹೇಳ್ತೀವಿ ಅನ್ನೋದನ್ನ ಅವ್ರು ಹೇಳ್ಬೇಕಾಗುತ್ತೆ. ಅಂದ್ರೆ ಅಷ್ಟರ ಮಟ್ಟಿಗೆ ಈ ಒಂದು ಪ್ರೆಸ್ ಕಾನ್ಫರೆನ್ಸು ಮತ್ತು ಈ ಒಂದು ಡೀಟೇಲ್ಸು ಅವರ ಒಂದು ಪ್ರತಿಭಟನೆಯಿಂದ ವೀಕ್ ಮಾಡ್ತು. ನಾವು ಇದೇ the post ಮೊದಲು ಇದನ್ನ ಹೇಳ್ಬೇಕಾದ್ರೆ ನಾವು ಹೇಳಿದ್ವಿ, ಇದು ಆಲ್ ಪಾರ್ಟಿ ಸ್ಕ್ಯಾಂಡಲ್ ಅಂತ, ಇದು ಆಲ್ ಪಾರ್ಟಿ ಸ್ಕ್ಯಾಂಡಲ್ ಅಂತ. ಹೀಗಾಗಿ ಕೆಲವು ಡಾಕ್ಯುಮೆಂಟ್ ಅನ್ನ ನಾವು ತೋರಿಸ್ತಿದ್ದೀವಿ, ಇದು ಸರ್ಕಾರದಿಂದ ನಮಗೆ ಬಂದಂತಹ ಡಾಕ್ಯುಮೆಂಟ್. ಇನ್ನು ಸಿ ಎಂ ಪ್ರೆಸ್ ಕಾನ್ಫರೆನ್ಸ್ ವಿಚಾರಕ್ಕೆ ಬರೋಣ. ಇಲ್ಲಿ ಪ್ರತಿಪಕ್ಷಗಳ ಆರೋಪ ಏನಿತ್ತು? ಒಂದು ದಲಿತರ ಭೂಮಿಯನ್ನ ಕೊಂಡ್ಕೊಂಡಿ ಕೊಂಡ್ಕೊಳ್ಳಂಗಿಲ್ಲ, ಸೀಲಿಂಗ್ ಇದೆ. ದಲಿತರ ಭೂಮಿಯನ್ನ ಹರಾಜಲ್ಲಿ ಕೊಂಡ್ಕೊಂಡಿದ್ದೀವಿ, ಹರಾಜು ಮಾಡಿದ್ದನ್ನ ದಲಿತರು ಕೊಂಡ್ಕೊಂಡಿದ್ದಾರೆ, ಅವರು ಹರಾಜಲ್ಲಿ ಕೊಂಡ್ಕೊಂಡಿದ್ದ ಭೂಮಿಯನ್ನ ನಮಗೆ ಮಾರಿದ್ದಾರೆ, ಯಾವುದು ಗೌರ್ಮೆಂಟ್ ಗ್ರಾಂಟ್ ಅಲ್ಲ. ಸಿ ಎಂ ಹೇಳೋದೇನು ಅಂದ್ರೆ ದಲಿತರಿಗೆ ಸರ್ಕಾರ ಕೊಟ್ಟಂತಹ ಗ್ರಾಂಟ್ ಅಲ್ಲ ಅದು, ಅವರು ಹರಾಜಲ್ಲಿ ಕೊಂಡ್ಕೊಂಡಿದ್ದನ್ನ ಅವರು ಮಾರಾಟ ಮಾಡಿದ್ದಾರೆ. ಹೀಗಾಗಿ ಹರಾಜಲ್ಲಿ ಕೊಂಡ್ಕೊಂಡನ್ನ ಮಾರಾಟ ಮಾಡೋದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಹೀಗಾಗಿ ದಲಿತರು ಏನ್ ಸಿ ಎಂ ಭೂಮಿ ಬಂದಿದೆ, ಆ ಭೂಮಿ ಅವರು ಹರಾಜಲ್ಲಿ ಕಂಡುಕೊಂಡದ್ದು ನಿಜವಾ, ಅದು ತನಿಖೆಗೆ ಗುರಿಯಾಗಬೇಕಾಗುತ್ತೆ. ಅದ್ರ ಬಗ್ಗೆ ಅಪೋಸಿಷನ್ ಒಂದು ಸರಿಯಾದ ಕ್ಲಾರಿಟಿಯನ್ನ ಕೊಡ್ಬೇಕಾಗುತ್ತೆ. ಜೊತೆಗೆ ಅದು ಮೂಡ ವಶಪಡಿಸ್ಕೊಂಡಿತ್ತು, ಮೂಡ ಸ್ವಾಧೀನಕ್ಕೆ ಪಡ್ಕೊಂಡಿತ್ತು. ಆ ಜಮೀನನ್ನ ಸ್ವಾಧೀನ ಪಡ್ಕೊಂಡ್ಮೇಲೆ ಡಿನೋಟಿಫೈ ಹೇಗ್ ಮಾಡಿ ಸ್ವಾಧೀನ ಪಡ್ಕೊಂಡಾದ್ಮೇಲೆ ಜೊತೆಗೆ ಅದರ ಪರಿಹಾರದ ಮೊತ್ತವನ್ನು ಅವರಿಗೆ ಸಂದಾಯ ಮಾಡಿದ್ಮೇಲೆ ಹೇಗೆ ಡಿನೋಟಿಫೈ ಮಾಡಿದ್ರು ಅನ್ನೋದು ಮತ್ತೊಂದು ಪ್ರಶ್ನೆ. ಅದು ಸಿ ಎಂ ಹೇಳ್ತಾರೆ ಎರಡನೇ ಪ್ರಶ್ನೆಗೆ, ಹೌದು ಡಿನೋಟಿಫೈ ಆಗಿದ್ ಆಗೋಕ್ಕಿಂತ ಮೊದಲು ಮೂಡಾದವರು ಅದನ್ನ ಫೈನಲ್ ನೋಟಿಫಿಕೇಶನ್ ಮಾಡಿದ್ರು, ಸ್ವಾಧೀನಕ್ಕೆ ತಗೊಂಡ್ರು ಮತ್ತು ಅದರ ಪರಿಹಾರದ ಮೊತ್ತವನ್ನು ಕೋರ್ಟಿಗೆ ಹಾಕಿದ್ರು. ಆದ್ರೆ ಆ ಮೊತ್ತವನ್ನ ಆ ಫಲಾನುಭವಿಗಳು ತಗೊಂಡಿಲ್ಲ.
ಮತ್ತು ನೋಟಿಫೈ ಮಾಡಿರುವಂತಹ ಕ್ರಮ ಸರಿ ಇಲ್ಲ, ಆದ್ದರಿಂದ ಇದನ್ನ ನಾವು ತಗೊಂಡು ಇದು ಅಪ್ರೂವ್ ಮಾಡಲ್ಲ ಅಂತ ಕೋರ್ಟ್ ಹೇಳಿದೆ ಅಂತೆ. ಅಂದ್ರೆ ಇದು ನೀಟಾಗಿ ಇದು ಸ್ವಾಧೀನ ಪ್ರಕ್ರಿಯೆ ಸರಿಯಾಗಿ ಪೂರ್ತಿ ಆಗಿಲ್ಲ. ಇನ್ನು ದೇವರಾಜು ಅನ್ನೋ ಅವರ ಹೆಸರಿನಲ್ಲಿ, ಅಂದ್ರೆ ನಿಂಗಪ್ಪ ಅನ್ನೋ ಹೆಸರಲ್ಲಿ ಏನಿತ್ತು ಅವರ ವಂಶಸ್ಥ ದೇವರಾಜ್ ಅನ್ನೋವರ ಹೆಸರಲ್ಲೇ ಅದು ಇತ್ತು ಅನ್ನೋದು ನಮಗೆ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದಕ್ಕೆ ಪ್ರತಿಪಕ್ಷಗಳು ಇದಕ್ಕೆ ಏನು ಉತ್ತರವನ್ನ ಕೊಡ್ತವೆ, ಇದನ್ನು ಏನು ಕೌಂಟರ್ ಮಾಡ್ತಾರೆ, ಇದು ಎರಡನೆಯ ಪ್ರಶ್ನೆ. ಇನ್ನು ಮೂರನೇದು ಡಿ ನೋಟಿಫಿಕೇಶನ್ ಪ್ರಶ್ನೆ. ಡಿ ನೋಟಿಫಿಕೇಶನ್ ನಿಂಗಪ್ಪ ಅನ್ನೋನು ಸತ್ತೇ ಹೋದ್ಮೇಲೆ ಡಿ ನೋಟಿಫೈ ಹೇಗೆ ಮಾಡಿದ್ರು? ಡಿ ನೋಟಿಫೈ ಅನ್ನ ದೇವರಾಜ್ ಅನ್ನುವ ಅಪ್ಲಿಕೇಶನ್ ಅನ್ನು ಆಧರಿಸಿ ಆಗಿನ ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿ ಆಗಿದ್ದಂತಹ ಬಚ್ಚೇಗೌಡರು ಇದರ ಕಡತವನ್ನ ತೆಗೆಸ್ಕೊಂಡು ಮತ್ತು ಆಗ ಆ ಅಧಿಕಾರಿಯಾಗಿದ್ದಂತಹ ಬಾಲಸುಬ್ರಹ್ಮಣ್ಯಂ ನೇತೃತ್ವದ ಸಮಿತಿಯ ಮುಂದೆ ಇಟ್ಟು ಇದನ್ನ ಡಿ ನೋಟಿಫೈ ಮಾಡಿ. ಬಾಲಸುಬ್ರಹ್ಮಣ್ಯಂ ಒಬ್ಬ ಪ್ರಾಮಾಣಿಕ ಅಧಿಕಾರಿ, ಅವರು ಅದನ್ನ ಡಿ ನೋಟಿಫೈ ಮಾಡಿದ್ದಾರೆ. ಈ ಬಾಲಸುಬ್ರಹ್ಮಣ್ಯಂ ಇನ್ವಾಲ್ವ್ ಆಗಿರೋದ್ರಿಂದ ಅದಕ್ಕೆ ಕ್ರೆಡಿಬಿಲಿಟಿ ಬಂದಿದೆ. ಹೀಗಾಗಿ ಡಿ ನೋಟಿಫಿಕೇಶನ್ ಕ್ರಮಬದ್ಧವಾಗಿದೆ. ಇದನ್ನ ಇದನ್ನ ವಾಪಸ್ಸು ದೇವರಾಜ್ ಅವರ ಕಬ್ಜೆಗೆ, ನಾನೊಬ್ಬ ರೈತ, ನಂದು ಭೂಮಿ, ನಾನು ಉಳುಮೆ ಮಾಡ್ತಿದ್ದೇನೆ, ನಾನು ಹೊಟ್ಟೆ ಪಾಡೋದು, ನನ್ನ ಭೂಮಿ ನನಗೆ ಕೊಟ್ಬಿಡಿ, ಮೂಡಾಗಿ ನೀವು ಯಾಕೆ ವಶಪಡಿಸ್ಕೋತೀರಾ ಅಂತ ಅವನು ಅವನು ಕೋರ್ಕೊಂಡಿದ್ದಕ್ಕೆ ಅನುಮತಿ ಕೊಟ್ಟಿರೋದು ಕ್ರಮಬದ್ಧವಾಗಿದೆ. ಇದಕ್ಕೆ ಪ್ರತಿಪಕ್ಷಗಳು ಏನ್ ಹೇಳ್ತಾರೆ? ಇದು ತಕರಾರೆತ್ತಿದೆ ಇಲ್ಲಿ. ಇನ್ನು ಫಿಫ್ಟಿ ಫಿಫ್ಟಿ ಡಿಸ್ಟ್ರಿಬ್ಯೂಟ್ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ? ಸಿ ಎಂ ಅದನ್ನ ಸಿ ಎಂ ಬಾಮೈದ ಮಲ್ಲಿಕಾರ್ಜುನ ಅದನ್ನ ಮಲ್ಲಿಕಾರ್ಜುನಪ್ಪ ಅದನ್ನ ವಶಪಡಿಸ್ಕೊಂಡು ಮತ್ತೆ ನಂತರ ಸಿ ಎಂ ವೈಫಿಗೆ ಅದನ್ನು ಕೊಟ್ಟ ಬಳಿಕ ಅದೇನು ಫಿಫ್ಟಿ ಫಿಫ್ಟಿ ಪರ್ಸೆಂಟು ಶಾಮೀಲಾಗಿದೆ, ಅದು ಮೂಡ ಸ್ವಾಧೀನ ಪಡಿಸ್ಕೊಂಡಿದ್ದಕ್ಕೆ ಕೊಟ್ಟಂತಹ ಪರಿಹಾರ ಅಲ್ಲ. ಮೂಡ ಅಕ್ವೈರ್ ಮಾಡ್ಕೊಂಡಿಲ್ಲ. ಸಿ ಎಂ ಹೇಳೋದು ಮೂಡ ಅದನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ, ಮೂಡ ತನ್ನ ಪ್ರೊಸೀಡಿಂಗ್ಸ್ ಅಲ್ಲಿ ತಪ್ಪೊಪ್ಪಿಗೆ ಮಾಡ್ಕೊಂಡಿದೆ, ನಮ್ಮ ಭೂಮಿಯನ್ನ ಮೂಡ ಎನ್ಕ್ರೋಚ್ ಮಾಡ್ಕೊಂಡಿದೆ, ನಮಗೆ ನೋಟಿಸ್ ಕೊಟ್ಟಿಲ್ಲ, ಸೀದಾ ಬಂದ್ರ ನಮ್ಮ ಭೂಮಿ ಮೇಲೆ ಸೈಟ್ ಮಾಡಿದ್ರು, ಹಂಚಿಬಿಟ್ರು, ಸ್ವಾಧೀನ ಮಾಡ್ಕೊಂಡಿದೀವಿ ಅಂತ ಅವರಾದ್ರೂ ಆರ್ಡರ್ ಮಾಡ್ಬೇಕಲ್ವಾ, ನಮಗೆ ಕೊಡದೆ ಅವ್ರು ಆರ್ಡರ್ ಮಾಡಿಲ್ಲ. ಈಗ ಯಾರೋ ಲ್ಯಾಂಡ್ ಮಾಫಿಯಾ ಇನ್ನೊಬ್ಬನ ಜಮೀನಿನ ಮೇಲೆ ಹೋಗಿ ಮನೆ ಕಟ್ಬಿಡೋ ತರ ನನ್ನ ಜಮೀನಲ್ಲಿ ಬಂದು ನೀವು ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ, ನನಗೆ ಪರಿಹಾರ ಕೊಡಿ ಅಂತ ನಾನು ಕೇಳ್ತಿದ್ದೀನಿ. ಫಿಫ್ಟಿ ಫಿಫ್ಟಿ ಬೇಸಿಸ್ ಮೇಲೆ ಪರಿಹಾರ ಕೊಟ್ಟಿದ್ದಾರೆ. ಇದು ಸಿ ಎಂ ನ ಉತ್ತರ. Quite interesting. ಹಾಗಾದ್ರೆ ಸಿ ಎಂ ಅಪರಾಧಿ, ಈ ಪ್ರಕರಣದಲ್ಲಿ ಸಿ ಎಂ ನೇರವಾಗಿ ಶಾಮೀಲಾಗಿದ್ದಾರೆ, ಅವರ ಪ್ರಭಾವದಿಂದ ಡಿನೋಟಿಫಿಕೇಶನ್ ಮಾಡಲಾಗಿದೆ, ಅವರ ಪ್ರಭಾವದಿಂದ ಫಿಫ್ಟಿ ಪರ್ಸೆಂಟ್ ಲ್ಯಾಂಡ್ ಅನ್ನ ಹೊಡೆಯಲಾಗಿದೆ ಅಂತದನ್ನ ಪ್ರೂವ್ ಮಾಡೋದಕ್ಕೆ, ಸಿ ಎಂ ಇನ್ವಾಲ್ವ್ಮೆಂಟ್ ಅನ್ನ ಡೈರೆಕ್ಟ್ ಆಗಿ ಫಿಕ್ಸ್ ಮಾಡೋದಕ್ಕೆ ಅಪೋಸಿಷನ್ ಇದೀಗ ಹೊಸದಾಗಿ ಇನ್ನಷ್ಟು ದಾಖಲೆಗಳನ್ನ ಸಾರ್ವಜನಿಕರ ಮುಂದೆ ಇಡುವಂತಹ ಪರಿಸ್ಥಿತಿಯನ್ನ ಇವತ್ತಿನ ಸಿ ಎಂ ಪತ್ರಿಕಾಗೋಷ್ಠಿ ತಂದಿಕ್ಕಿದೆ.
ಫೈರ್ ಆಗ್ಬೇಕಿದು ಚರ್ಚೆ. ಯಾಕೆ ಅಂತಂದ್ರೆ ಸಿ ಎಂ ಒ ತಪ್ಪು ಮಾಡಿದ್ದಾರೆ ಅನ್ನೋದಿತ್ತು ಅಂದ್ರೆ ಒಂದು ಕಮಿಷನ್ ಇದೆ ಅಥವಾ ಎಂಕ್ವೈರಿ ಇದೆ, ಏನೋ ಇದೆ, ಮತ್ತು ಅದನ್ನ ಗಮನಕ್ಕೆ ತರುವ ಅಧಿಕಾರ ಪ್ರತಿಪಕ್ಷಗಳಿಗಿದೆ, ಅದನ್ನ ನಾನು ಪ್ರಶ್ನೆ ಮಾಡ್ತಿಲ್ಲ. ಆದರೆ ಸಿ ಎಂ ಕೇಸನ್ನೇ ಪ್ರೊಜೆಕ್ಟ್ ಮಾಡ್ಕೊಂಡು ಅದ್ರ ಹಿಂದೆ ಬೇರೆನೂ ಕೂಡ ತಿಂದಿರೋ ಕೂಳುಗಳಿಂದ ಬೇ ವ್ಯಕ್ತಿಗಳನ್ನ ರಕ್ಷಣೆ ಮಾಡೋದಿದೆಯಲ್ಲ, ಅದು ಸರಿಯಲ್ಲ, ಅದು ಪ್ರಸ್ತಾಪ ಆಗ್ಲಿ. ಸಿ ಎಂ ಒಬ್ರದೇ ಅಲ್ಲ, ಬೇರೆಯವರು ಸಿ ಎಂಗಿಂತ ದೊಡ್ಡ ಪ್ರಮಾಣದಲ್ಲಿ ಲ್ಯಾಂಡ್ ಅನ್ನ ಇಟ್ಕೊಂಡು ಅವರು ಅಲ್ಲಿ ಅಕ್ರಮಗಳನ್ನು ಎಸಗಿರುವಂತಹ ಪ್ರಕರಣಗಳು ಬೇಕಾದಷ್ಟಿವೆ. ಆ ಬಗ್ಗೆನೂ ಚರ್ಚೆ ನಡೀಲಿ, ಇಡಿಯಾಗಿ ಸಮಗ್ರವಾಗಿ ಮೂಡಾದಲ್ಲಿರುವ ಕಳ್ಳರ ಬಗ್ಗೆ ಚರ್ಚೆ ನಡೀಲಿ ಅನ್ನೋದು ನನ್ನ ಒಟ್ಟು ಅಭಿಪ್ರಾಯ, ನನ್ನ ಒಂದು ಸಾರಾಂಶ. ಹೀಗಾಗಿ ಈ ಪ್ರಕರಣ ಪಾರ್ಲಿಮೆಂಟಲ್ಲೂ ಪ್ರತಿಧ್ವನಿಸಿದೆ, ಪಾರ್ಲಿಮೆಂಟಿನ ಒಳಗೆ ಪಾರ್ಲಿಮೆಂಟಿನ ಹೊರಗೆ ಪ್ರತಿಧ್ವನಿಸಿದೆ. ಇದು ಯಾವ ರೀತಿಯಲ್ಲಿ ಒಂದು ಲಾಜಿಕಲ್ ಎಂಡಿಗೆ ಹೋಗುತ್ತೆ ಮತ್ತು ಇವತ್ತಿನ ಪ್ರೆಸ್ ಕಾನ್ಫರೆನ್ಸ್ಗೆ ಪ್ರತಿಪಕ್ಷಗಳು ಯಾವ ರೀತಿಯಲ್ಲಿ ಎದುರೇಟ್ ಕೊಡ್ತಾರೆ, ಕುಮಾರಸ್ವಾಮಿ ಅವರ ಕ್ಲಾರಿಫಿಕೇಶನ್ ಏನಿರುತ್ತೆ ಅನ್ನುವ ಪ್ರಶ್ನೆಗಳ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.